ಸ್ನೇಹಿತರೆ, ನೀವೇನಾದ್ರೂ ಕಪ್ಪತ್ತಗುಡ್ಡದ ಬಗ್ಗೆ ಕೇಳಿದ್ದೀರಾ? ಮಧ್ಯಮ ಕರ್ನಾಟಕದ ಜೀವನಾಡಿ, ಪ್ರವಾಸಿಗರನ್ನ ಕೈಬೀಸಿ ಕರೆಯುವ ಕಪ್ಪತ್ತಗುಡ್ಡ ಉತ್ತರಕರ್ನಾಟಕದ ಸಹ್ಯಾದ್ರಿ ಅಂತಾನೆ ಪ್ರಸಿದ್ಧಿ ಪಡೆದಿರುವಂತಹ ಒಂದು ಜಾಗ ಇದು. ದಕ್ಷಿಣ ಸಹ್ಯಾದ್ರಿ ಬೆಟ್ಟ ಅಂತ ಗುರುತಿಸಿಕೊಂಡಿರುವ ಕಪ್ಪತ್ತಗುಡ್ಡ ಒಟ್ಟು ಮೂವತ್ತೆರಡು ಸಾವಿರದ ಮುನ್ನೂರ ನಲವತ್ತಾರು ಹೆಕ್ಟೇರ್ನಲ್ಲಿ ವಿಸ್ತೀರ್ಣಗೊಂಡಿರುವಂತಹ ಒಂದು ಜಾಗ ಇದು. ಇದು ಒಟ್ಟು ಮೂವತ್ತಾರು ಕಿಲೋಮೀಟರ್ ಉದ್ದವಾಗಿದೆ. ಅಷ್ಟೇ ಅಲ್ಲದೆ ಸಮುದ್ರ ಮಟ್ಟದಿಂದ ಸುಮಾರು ಎರಡು ಸಾವಿರದ ಏಳ್ನೂರು ಅಡಿ ಎತ್ತರದಲ್ಲಿರುವಂತಹ ಒಂದು ಜಾಗ ಇದು. ಕಪ್ಪತ್ತಗುಡ್ಡ ಇದು ಗದಗ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ವನ್ಯಜೀವಿ ಅಭಯಾರಣ್ಯ ಅಂತ ಘೋಷಣೆಯನ್ನ ಮಾಡಿದೆ. ಕಪ್ಪತ್ತಗುಡ್ಡ ಅರಣ್ಯ ಪ್ರದೇಶ ಗದಗ ಜಿಲ್ಲೆಯ ಗದಗ ತಾಲೂಕಿನ ನಾನೂರ ಒಂದು ಪಾಯಿಂಟ್ ಎಂಟು ಒಂದು ಹೆಕ್ಟರ್, ಮುಂಡರಗಿ ತಾಲೂಕಿನಲ್ಲಿ ಹದಿನೈದು ಸಾವಿರದ ನಾನೂರ ಮೂವತ್ತ್ಮೂರು ಹೆಕ್ಟರ್ ಮತ್ತು ಶಿರಹಟ್ಟಿ ತಾಲೂಕಿನಲ್ಲಿ ಎರಡು ಸಾವಿರದ ಹದಿನಾರು ಹೆಕ್ಟರ್ಗಳಷ್ಟು ಪ್ರದೇಶವನ್ನ ಈ ಒಂದು ಜಾಗ ಹಂಚಿಕೊಂಡಿದೆ. ಬೀಸುವ ಗಾಳಿಗೆ ಹಿತವಾಗಿ ತಲೆದೂಗು ಗಿಡ ಮರಗಳು, ಕಣ್ಣು ಹಾಯಿಸಿದಷ್ಟು ಹಸಿರ ಸಿರಿಯನ್ನ ನಾವಿಲ್ಲಿ ನೋಡ್ಬೋದು. ಅಷ್ಟೇ ಅಲ್ಲದೆ ಕುರುಚಲ ಹುಲ್ಲು ಬೆಳೆಯುವ ಪ್ರದೇಶ ಅಂತ ಹೇಳಿದ್ರು ಸಹ ತಪ್ಪಾಗೋದಿಲ್ಲ. ಇನ್ನು ನಾವು ಕಪ್ಪತ್ತಗುಡ್ಡಗೆ ಹೇಗೆ ಹೋಗೋದು ಅಂತ ಆದ್ರೆ, ನಾವು ಗದಗದಿಂದ ದೋಣಿ ಅನ್ನೋ ಒಂದು ಜಾಗದ ಮೂಲಕ ಮುಂಡರಗಿ ತಾಲೂಕಿನ ಕೆಲವು ಹಳ್ಳಿಗಳನ್ನ ಸೇರಿದಂತೆ ಶಿರಹಟ್ಟಿ ತಾಲೂಕಿನ ಕಡಕೋಳ ಅನ್ನೋ ಒಂದು ಗ್ರಾಮದ ಮೂಲಕ ನಾವು ಕಪ್ಪತ್ತಗುಡ್ಡವನ್ನ ಪ್ರವೇಶ ಮಾಡ್ಬೋದು. ಎಪ್ಪತ್ತಗಿರಿ ನೋಡೋದಕ್ಕಿಂತ ಕಪ್ಪತ್ತಗಿರಿ ನೋಡೋದು ಲೇಸು ಅನ್ನೋದು ಹಿರಿಯರ ಮಾತು. ಬೇಸಿಗೆಯಲ್ಲಿ ದಣಿವಾರಿಸಿಕೊಳ್ಳಲು, ಮಳೆಗಾಲದಲ್ಲಿ ವರ್ಷಧಾರೆಯಲ್ಲಿ ಸೃಷ್ಟಿಯ ವಿಸ್ಮಯ ನೋಡಲು ಮಡಿಕೇರಿ ಗೋಪಾಲಸ್ವಾಮಿ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ನಂದಿ ಬೆಟ್ಟಕ್ಕೆ ರೀತಿ ನಮ್ಮ ಕಪ್ಪತ್ತಗುಡ್ಡ ಯಾವ ರೀತಿಯಲ್ಲೂ ಇವುಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿರುವ ವಿರಕ್ತಿ ವ್ಯಕ್ತಿಗಳ ಗುಹೆಗಳು, ಎತ್ತರದ ಬಸವದ ಗುಡ್ಡದ ಮೇ ಎತ್ತರದ ಬಸವ ಗುಡ್ಡದ ಮೇಲೆ ಜೋರಾಗಿ ಬೀಸುವ ಗಾಳಿ, ಹಿತವಾಗಿ ತಲೆದೂಗುವ ಗಿಡ ಮರಗಳು ಮನಸ್ಸಿಗೆ ಮುದ ನೀಡುತ್ತವೆ. ಕಪ್ಪತ್ತಗುಡ್ಡ ಗಿರಿ ಹತ್ತಿ ನಿಂತರೆ ಸುತ್ತಲೂ ದೃಷ್ಟಿ ಹರಿಸಿದಷ್ಟು ನಮಗೆ ಇಲ್ಲಿ ಹಸಿರೇ ಕಾಣಿಸ ಕಾಣಸಿಗುತ್ತದೆ. ಬೆಟ್ಟ ಗುಡ್ಡ ಗುಹೆಗಳ ಮೇಲಿನ ಹಸಿರಿನ ಹೊದಿಕೆ ಮನಸ್ಸಿಗೆ ಆಹ್ಲಾದವನ್ನ ಉಂಟು ಮಾಡುತ್ತವೆ. ಇನ್ನು ಹಬ್ಬ ಹರಿದಿನಗಳು, ಹುಣ್ಣಿಮೆ, ಅಮಾವಾಸ್ಯೆ, ಜಾತ್ರೆ, ಉತ್ಸವ, ಆರಾಧನೆ ಸಮಯದಲ್ಲಿ ಭಕ್ತ ಸಾಗರವೇ ಈ ಒಂದು ಕಪ್ಪತಗುಡ್ಡಕ್ಕೆ ಹರಿದು ಬರೋದು ಇಲ್ಲಿ ನಾವು ವಿಶೇಷವಾಗಿ ಗಮನಿಸಬಹುದು. ಇನ್ನು ವಿಶೇಷವಾಗಿ ಈ ಕಪ್ಪತ್ತಗುಡ್ಡ ನಾಲ್ಕೈದು ಜಿಲ್ಲೆಗಳ ಪರಿಸರ ಸಮತೋಲನವನ್ನ ಕಾಯುವಂತ ಜಾಗ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ನಮ್ಮ ಕಪ್ಪತ್ತಗುಡ್ಡ ಅಪಾರ ಸಂಪತ್ತಿನ ಅಗಾರ ಔಷಧೀಯ ಸಸ್ಯಗಳು, ಚಿನ್ನ ಚಿನ್ನದ ಅದಿರು, ಉತ್ಕೃಷ್ಟ ಖನಿಜ, ಹಲವು ವನ್ಯಜೀವಿಗಳ ಸಂಪತ್ತಿನಿಂದ ಸಮೃದ್ಧವಾಗಿರುವಂತಹ ಒಂದು ಪ್ರದೇಶ ಇದು. ಕಪ್ಪತ್ತಗುಡ್ಡದಲ್ಲಿ ಆಲದ ಕೆರೆ, ಬಂಗಾರ ಕೊಳ್ಳ, ಮಂಜಿನ ದೋಣಿ, ಕರಿಸಿದ್ದಪ್ಪನ ಪಡಿ, ಹಗಲಬತ್ತಿ ಇವುಗಳು ಸೇರಿದಂತೆ ಕಪ್ಪತ್ತಗುಡ್ಡ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಕೆರೆಗಳು, ಹಳ್ಳಗಳು, ಜರಿಗಳು, ಅದೇ ರೀತಿ ಕೊಳ್ಳಗಳು ಮತ್ತು ಪಡಿಗಳನ್ನ ನಾವು ನೋಡ್ತೀವಿ. ನಮ್ಮ ಕರ್ನಾಟಕದ ಕಪ್ಪತ್ತಗುಡ್ಡವನ್ನ ಒಂದು ಖನಿಜಗಳ ತೊಟ್ಟಿಲು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾಕೆ ಅಂತಂದ್ರೆ ಕಪ್ಪತ್ತಗುಡ್ಡದ ಒಡಲಿನಲ್ಲಿ ಚಿನ್ನ, ಮ್ಯಾಂಗನೀಸ್, ತಾಮ್ರ, ಕ್ಯಾಲ್ಸಿಯಂ, ಅದೇ ರೀತಿ ಹೆಮಟೈಟ್, ಲಿಮೋನೈಟ್, ಸಿಡರೈಟ್ ಸೇರಿದಂತೆ ಹಲವು ಖನಿಜಗಳನ್ನ ತನ್ನ ಒಡಲಿನಲ್ಲಿ ಇಟ್ಕೊಂಡಿರುವಂತಹ ಒಂದು ಪ್ರದೇಶ ಇದು. ನಮ್ಮ ಕರ್ನಾಟಕದಲ್ಲಿ ನಾವು ಎಲ್ಲಿ ನೋಡೋದಕ್ಕೆ ಸಾಧ್ಯವಾಗೋದಿಲ್ಲ ಅಷ್ಟು ರೀತಿಯ ವೈದ್ಯಕೀಯ ಸಸ್ಯಗಳನ್ನ ಇಲ್ಲಿ ನಾವು ನೋಡ್ತೀವಿ. ಹೌದು, ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಸ್ಯಗಳ ಪೈಕಿ ನಾವು ಹೇಳೋದಾದ್ರೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಔಷಧೀಯ ಸಸ್ಯ ಗುಣವುಳ್ಳ ಗಿಡಗಳನ್ನ ನಾವು ಈ ಜಾಗದಲ್ಲಿ ನೋಡ್ತೀವಿ. ಸೊ ಇವುಗಳಲ್ಲಿ ಕರಿಲೆಕ್ಕ, ಅಶ್ವಗಂಧ, ಚದುರಂಗ, ಅದೇ ರೀತಿ ಅಮೃತ ಬಳ್ಳಿ ಪ್ರಮುಖವಾಗಿ ನಾವು ನೋಡಬಹುದಾದಂತಹ ಔಷಧೀಯ ಸಸ್ಯಗಳು. ಇನ್ನು ಕಪ್ಪತ್ತಗುಡ್ಡದಲ್ಲಿ ಎರಡ್ ಸಾವಿರದ ಆರರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನಡೆಸಿದಂತಹ ವನ್ಯಜೀವಿ ಪ್ರಾಣಿಗಳ ಗಣತಿಯ ಪ್ರಕಾರ ಸೊ ಈ ಒಂದು ಪ್ರದೇಶದಲ್ಲಿ ಕೃಷ್ಣ ಮೃಗ ಸುಮಾರು ಮುನ್ನೂರ ಎಪ್ಪತ್ತು ಇದಾವೆ. ಅದೇ ರೀತಿ ಕಾಡು ಕುರಿಗಳು ಅರವತ್ತಾರು ನಾವಿಲ್ಲಿ ನೋಡ್ತೀವಿ. ಚುಕ್ಕಿ ಜಿಂಕೆಗಳನ್ನ ಮೂವತ್ತೈದು ಚುಕ್ಕಿ ಜಿಂಕೆಗಳು ಈ ಒಂದು ಕಪ್ಪತ್ತಗುಡ್ಡದಲ್ಲಿದ್ದಾವೆ. ಸುಮಾರು ನೂರ ಅರವತ್ತೈದು ಮುಳ್ಳು ಹಂದಿಗಳನ್ನ ನೋಡ್ತೀವಿ ಮತ್ತು ನಾಲ್ಕು ಚಿರತೆಗಳು, ನಾಲ್ಕು ಕರಡಿಗಳು, ಸುಮಾರು ನಲವತ್ತಕ್ಕೂ ಹೆಚ್ಚು ತೋಳಗಳು, ಎಂಬತ್ತೈದು ನರಿಗಳು. ಅಷ್ಟೇ ಅಲ್ಲದೆ ಕತ್ತೆ ಕಿರುಬ ಹನ್ನೆರಡು, ಕಾಡು ಬೆಕ್ಕು ಹದಿನಾರನ್ನ ಈ ಹದಿನಾರಿದೆ. ಇನ್ನೂ ವಿಶೇಷವಾಗಿ ಸಾವಿರಕ್ಕೂ ಹೆಚ್ಚು ನವಿಲುಗಳು, ಹೈನಾ ಮತ್ತೆ ಸಾರಂಗಗಳು ಈ ನಮ್ಮ ಕಪ್ಪತ್ತಗುಡ್ಡ ಪ್ರದೇಶದಲ್ಲಿ ಇದಾವೆ. ಇನ್ನು ನಮ್ಮ ಹಿರಿಯರ ಮಾತುಗಳನ್ನ ನೋಡೋದಾದ್ರೆ, ಕಣ್ಣಿದ್ದಾವ ಕನಕಗಿರಿ ನೋಡಬೇಕು, ಕಾಲಿದ್ದಾವ ಕಪ್ಪತ್ತಗಿರಿ ಹತ್ತಬೇಕು. ಈ ನಾಣ್ಣುಡಿಗಳು ನಮ್ಮ ಕಪ್ಪತ್ತಗಿರಿಯ ಮಹತ್ವವನ್ನ ಮುಗಿಲೆತ್ತರಕ್ಕೆ ಹಾರಿಸುತ್ತವೆ. ಸೊ ನೀವು ಯಾರ್ಯಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದೀರಾ, ಪ್ರತಿಯೊಬ್ಬರೂ ಸಹ ನಮ್ಮ ಗದಗ ಜಿಲ್ಲೆಯ ಕಪ್ಪತ್ತಗಿರಿಗೆ ತಪ್ಪದೆ ಒಂದು ಸರಿನಾದ್ರೂ ಭೇಟಿ ನೀಡಲೇಬೇಕಾದಂತಹ ಜಾಗ ಇದು. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.